ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಹುನಿರೀಕ್ಷಿತ ಸಿಹಿ ಸುದ್ದಿ ಕೊನೆಗೂ ಬಂದಿದೆ. ಹುಲಸೂರು ಗ್ರಾಮ ಪಂಚಾಯಿತಿಯು ಇನ್ನು ಮುಂದೆ ಪಟ್ಟಣ ಪಂಚಾಯಿತಿಯಾಗಿ ಕಾರ್ಯನಿರ್ವಹಿಸಲಿದೆ. ಈ ಕುರಿತು ಇಂದು ನಡೆದ ಸಚಿವ ಸಂಪುಟದಲ್ಲಿ ಅಧಿಕೃತವಾಗಿ ನಿರ್ಧಾರ ಕೈಗೊಳ್ಳಲಾಗಿದೆ. ಇದು ಕೇವಲ ಆಡಳಿತಾತ್ಮಕ ನಿರ್ಧಾರವಲ್ಲ, ಹುಲಸೂರು ಜನತೆಯ ಐಕ್ಯತೆ ಮತ್ತು ಸಂಕಲ್ಪಕ್ಕೆ ಸಿಕ್ಕ ಪ್ರತಿಫಲ. ಹಲವು ವರ್ಷಗಳಿಂದ ಪಟ್ಟಣ ಪಂಚಾಯಿತಿ ಸ್ಥಾನಮಾನಕ್ಕಾಗಿ ನಿರಂತರ ಹೋರಾಟ ನಡೆಸುತ್ತಿದ್ದರು. ಈ ಸತತ ಪ್ರಯತ್ನಕ್ಕೆ ಇಂದು ಪ್ರತಿಫಲ ದೊರೆತಿದೆ.
ಹುಲಸೂರು ಪಟ್ಟಣ ಪಂಚಾಯತ್ಗೆ, ಹುಲಸೂರು ಪಟ್ಟಣ ಪಂಚಾಯತ್ಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಹುದಿನದ ಬೇಡಿಕೆ ಹುಲಸೂರು ಪಟ್ಟಣ ಪಂಚಾಯತ್ಗೆ.
ಸುದ್ದಿ ತಿಳಿಯುತ್ತಿದ್ದಂತೆ ಹುಲಸೂರು ಪಟ್ಟಣದಲ್ಲಿ ಸಂಭ್ರಮದ ಮಹಾಪುರವೇ ಹರಿಯಿತು. ಸ್ಥಳೀಯರು ಮತ್ತು ಕಾರ್ಯಕರ್ತರು ಪಟಾಕಿಗಳನ್ನು ಸಿಡಿಸಿ ಪರಸ್ಪರ ಸಿಹಿ ಹಂಚಿಕೊಂಡು ಸಂತಸ ವ್ಯಕ್ತಪಡಿಸಿದರು. ಇದು ಹುಲಸೂರಿನ ಅಭಿವೃದ್ಧಿಯ ಹೋರಾಟಕ್ಕೆ ಸಂದ ಜಯವೆಂದು ಬಣ್ಣಿಸಲಾಯಿತು. ಈ ಸಂತಸದ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶರಣು ಸಲಗರ್ ಈ ಖುಷಿಯನ್ನು ಜನತೆಯೊಂದಿಗೆ ಹಂಚಿಕೊಂಡರು.
ನಾನು ಬೆಂಗಳೂರಿಗೆ ಹೋಗಿ ಮತ್ತೆ ಅವ್ರ ಕಚೇರಿಯಲ್ಲಿ ಕುಂತಾಗ ಅವ್ರಿಗೆ ಹೋಗಿ ನಾನು ಮನವಿ ಕೊಟ್ಟು ಬಂದೆ. ನಾನು ಮನವಿ ಕೊಡ್ತಕ್ಕಂತ ಸಮಯದಲ್ಲಿ ಎಲ್ಲ ಅಧಿಕಾರಿಗಳಿದ್ರು. ನಾನು ಅವ್ರಿಗೆ ಕೇಳ್ದ, ಸರ್, ಹುಲಸೂರು ತಾಲೂಕಾ ಕೇಂದ್ರದ ನೀವು ಯಾಕೆ ಪಟ್ಟಣ ಪಂಚಾಯತ್ ಮಾಡಿಲ್ಲ? ಒಂದ್ ಕೆಲಸ ಮಾಡ್ರಿ, ಇದು ನಮ್ ತಾಲೂಕಾನು ಕೈ ಬಿಡ್ರಿ ಅಂತ ಹೇಳಿ ನಾನು ನೋವಿಂದ ಮಾತಾಡ್ದ. ಅವಾಗ ಅವ್ರು ನನಗೆ ಆಶ್ವಾಸನೆ ಕೊಟ್ರು. ರಹೀಂ ಖಾನ್ ಅವರು ಕೊಟ್ಟಂತ ಆಶ್ವಾಸನೆಯಂತೆ ಇವತ್ತು ನಮ್ಮೆಲ್ಲ ಸಮಸ್ತ ಹುಲಸೂರಿನ ಮಹಾಜನತೆ ಪ್ರತಿಯೊಬ್ಬರು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನ ಹೋರಾಟ ಮಾಡಿ ಮತ್ತು ಹುಲಸೂರಿನಲ್ಲಿ ಬೊಬ್ಬೆ ಹೊಡೆದ್ರ ಮುಖಾಂತರ ಹೋರಾಟ ಮಾಡಿ ಅನೇಕ ಹೋರಾಟಗಳು ಮಾಡಿ ಇವತ್ತು ನಿಮ್ಮೆಲ್ಲರ ಹೋರಾಟದ ಫಲವಾಗಿ, ನಿಮ್ಮೆಲ್ಲರ ಪ್ರಯತ್ನದ ಫಲವಾಗಿ ಇವತ್ತಿನ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಹುಲಸೂರ್ ಪಟ್ಟಣ ಪಂಚಾಯತ್ ಅಂತ ಹೇಳಿ ಅಧಿಕೃತವಾಗಿ ಡಿಕ್ಲೇರ್ ಆಗ್ಯದ. ಈ ಸಿಹಿ ಸುದ್ದಿ ನಮಗೆ ಕೊಟ್ಟಂತವ್ರು ನಮ್ಮ ಪೌರಾಡಳಿತ ಸಚಿವರಾದಂತ ರಹೀಂ ಖಾನ್ ಅವರು, ನನ್ನೆಲ್ಲ ಹಿರಿಯ ಮಾರ್ಗದರ್ಶಕರು, ಬಿಜೆಪಿ ಎಲ್ಲ ಮುಖಂಡರು, ಸಮಸ್ತ ಎಲ್ಲ ಯುವಕರು, ಎಲ್ಲ ನನ್ನ ಸಹೋದರಿಯರ ಪರವಾಗಿ ಮತ್ತೊಮ್ಮೆ ರಹೀಂ ಖಾನ್ ಸಾಹೇಬರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೇನೆ. ಇವತ್ತು ವಿಶೇಷವಾಗಿ ಏನ್ ಹೇಳ್ಬೇಕಂದ್ರ, ಇವತ್ತು ನಿಮ್ಮೆಲ್ಲರ ಹೋರಾಟಕ್ಕ ಸಿಕ್ಕಂತ ಜಯ ಇದು. ಹಾಗಾಗಿ ಬರ್ತಕ್ಕಂತ ದಿನಗಳಲ್ಲಿ ಕೂಡ ನಾವ್ ಯಾವತ್ತೂ ಹೋರಾಟದ ಹಾದಿಯನ್ನ ನಾವು ಯಾವತ್ತೂ ಬಿಡಬಾರ್ದು. ಸರ್ಕಾರಕ್ಕೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಹುಲಸೂರಿನ ಬಹುದಿನದ ಕನಸು ನನಸಾಗಿದೆ. ಈ ಪಟ್ಟಣ ಪಂಚಾಯಿತಿ ಸ್ಥಾನಮಾನದೊಂದಿಗೆ ಹುಲಸೂರಿಗ ಅಭಿವೃದ್ಧಿ ಮತ್ತು ಸಮೃದ್ಧಿಯ ಹೊಸ ಮೈಲಿಗಲ್ಲನ್ನು ತಲುಪಲು ಸಜ್ಜಾಗಿದೆ. ಈ ವಿಜಯವು ನಿಜಕ್ಕೂ ಸಂಭ್ರಮದ ಸಂಗತಿ.